ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೆ cricket is back. I P L ಆದ್ಮೇಲೆ ಒಂದಷ್ಟು ಬ್ರೇಕ್ ತಗೊಂಡು ಯಂಗ್ ಇಂಡಿಯಾ ಈಗ ಇಂಗ್ಲೆಂಡ್ ಸೀರೀಸ್ ನಲ್ಲಿದೆ, ಇಂಗ್ಲೆಂಡ್ ಪ್ರವಾಸದಲ್ಲಿದೆ. ಸೊ ಇಂಗ್ಲೆಂಡ್ನ ಐದು ಟೆಸ್ಟ್ ಮ್ಯಾಚ್ಗಳನ್ನು ನಾವು ಇಂಗ್ಲೆಂಡ್ ನೆಲದಲ್ಲಿ ಆಡ್ತೀವಿ. ಸೊ ಅದರಲ್ಲಿ ನಾಳೆ ಇಪ್ಪತ್ತನೇ ತಾರೀಕು ಮೊದಲ ಟೆಸ್ಟ್ ಪಂದ್ಯ ಲೀಡ್ಸ್ನ ಹೆಡಿಂಗ್ಲಿಯಲ್ಲಿ ನಡೀತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೊಂದಷ್ಟು ಕ್ವಶನ್ಸ್ ಇರುತ್ತೆ. ಎಲ್ಲಿ ನೋಡ್ಬೋದು, ಟಿವಿಲಾದ್ರೆ ಹೇಗೆ, ಮೊಬೈಲ್ ಅಲ್ಲಿ ಆದ್ರೆ ಫ್ರೀ ಆಗಿ ಸ್ಟ್ರೀಮಿಂಗ್ ಹೇಗೆ ನೋಡ್ಬೋದು, ಎಲ್ಲಿ ನೋಡ್ಬೋದು, ಜೊತೆಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆವರೆಗೆ ಇರುತ್ತೆ, ಸೆಷನ್ಗಳು ಎಷ್ಟೆಷ್ಟು ಅನ್ನೋದ್ರ ಬಗ್ಗೆ ಏನು ಟೆನ್ಷನ್ ಬೇಡ, ಕ್ಲಿಯರ್ ಆಗಿ ನಿಮಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀವಿ. ಸೊ ಮೊದಲನೇದಾಗಿ ಮೂರು ಗಂಟೆಗೆ ಟಾಸ್ ಆಗುತ್ತೆ. ಮೂರು ಮೂವತ್ತಕ್ಕೆ ಫಸ್ಟ್ ಇನ್ನಿಂಗ್ ಶುರು ಆಗುತ್ತೆ. ಅಂದ್ರೆ ಪ್ರತಿದಿನ ಇನ್ನಿಂಗ್ ಸ್ಟಾರ್ಟ್ ಆಗುತ್ತೆ ಮೂರು ಮೂವತ್ತರಿಂದ ಐದು ಮೂವತ್ತರವರೆಗೆ ಎರಡು ಗಂಟೆ ಫಸ್ಟ್ ಸೆಷನ್ ಇರುತ್ತೆ. ಸೊ ಅದಾದ್ಮೇಲೆ ಐದು ಮೂವತ್ತರಿಂದ ಆರು ಹತ್ತು ಸಂಜೆ ಇಂಡಿಯನ್ ಟೈಮ್ ಪ್ರಕಾರ ಲಂಚ್ ಇರುತ್ತೆ. ಸೊ ಅಲ್ಲಿಂದ ಆರು ಹತ್ತರಿಂದ ಎಂಟು ಹತ್ತು ಸೆಕೆಂಡ್ ಸೆಷನ್, ಎರಡು ಗಂಟೆಗಳ ಸೆಕೆಂಡ್ ಸೆಷನ್, ಓಕೆನಾ? ಸೊ ಅದಾದ್ಮೇಲೆ ಟೀ ಬ್ರೇಕ್ ಎಂಟು ಹತ್ತರಿಂದ ಎಂಟು ಮೂವತ್ತರವರೆಗೆ ಇಪ್ಪತ್ತು ನಿಮಿಷಗಳ ಟೀ ಬ್ರೇಕ್ ಇರುತ್ತೆ. ಎಂಟು ಮೂವತ್ತಕ್ಕೆ ಮತ್ತೆ ಥರ್ಡ್ ಸೆಷನ್ ಸ್ಟಾರ್ಟ್ ಆಗಿ ಹತ್ತು ಮೂವತ್ತಕ್ಕೆ ಕಂಪ್ಲೀಟ್ ಆಗಿ ಎಂಡ್ ಆಗುತ್ತೆ. ಅಂದ್ರೆ ಮೂರು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ ನೀವು ಮ್ಯಾಚ್ ಅನ್ನ ನೋಡ್ಬೋದು. ಸೊ ಇಂಡಿಯನ್ ಟೈಮಿಂಗ್ ಅಲ್ಲಿ ನೋಡೋದಾದ್ರೆ ಒಳ್ಳೆ ಟೈಮೇ ಅದು. ತುಂಬಾ ನಿಮ್ ನಿದ್ದೆ ಎಲ್ಲ ಹಾಳು ಮಾಡದೆ ಆರಾಮಾಗಿ ಮ್ಯಾಚ್ ನೋಡೋಕೆ ನೀವು ಕೂತ್ಕೋಬಹುದು. ಸೊ ನೀವು ನೆಕ್ಸ್ಟ್ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿ ಬೇಕಿರೋದು ಎಲ್ಲಿ ಲೈವ್ ಇರುತ್ತೆ ಏನು ಅನ್ನೋದ್ರ ಬಗ್ಗೆ. ಸೊ ಟಿವಿಲಿ ನೋಡ್ತೀರಾ ಅಂತಂದ್ರೆ ನಿಮಗೆ ಲೈವ್ ಇರೋದು Sony Sports ten one, Sony Sports ten five, ಇದು ಟಿವಿ ಬ್ರಾಡ್ಕಾಸ್ಟ್, ಓಕೆನಾ? ನೆಕ್ಸ್ಟ್ ಆನ್ಲೈನ್ ಸ್ಟ್ರೀಮಿಂಗ್ ಫ್ರೀ ಆಗಿ ನೋಡಬೇಕು ಅಂತಂದ್ರೆ ನೀವು ಜಿಯೋ ಸಿನಿಮಾದಲ್ಲಿ ನೋಡ್ಬೋದು, ಜಿಯೋ ಹಾಟ್ಸ್ಟಾರ್. ಸೊ ಇದರಲ್ಲಿ ಫ್ರೀ ಆಗಿ ಸ್ಟ್ರೀಮಿಂಗ್ ಆಗ್ತಾ ಇದೆ. ಸೊ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಕೂತ್ಕೊಂಡು ಟೆಸ್ಟ್ ಕ್ರಿಕೆಟ್ ಅನ್ನೋದು ಒಂದು ಅಲ್ಟಿಮೇಟ್ ಒಂದು ಮಜಾ ಆಯ್ತಾ ನೋಡೋದು ಕ್ರಿಕೆಟ್ ಅಲ್ಲಿ. ನೀವು ಟಿ ಟ್ವೆಂಟಿ ನೋಡ್ಬೋದು, ಒನ್ ಡೇ ನೋಡ್ಬೋದು, ಬಟ್ ಟೆಸ್ಟ್ ನ ಕೊಡುವಂತ ಮಜಾನೇ ಬೇರೆ. ಸೊ ಅದರಲ್ಲೂ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇಲ್ಲದೆ ನಮ್ಮ ಯಂಗ್ ಟೀಮ್ ಶುಭ್ಮಾನ್ ಗಿಲ್ ಅವರ ಕ್ಯಾಪ್ಟನ್ಸಿಲಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ, ಸೊ ಇದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಸೊ ನಿಮ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಒಂದು ಗೆಸ್ ಮಾಡಿ, ಈ ಸೀರೀಸ್ನ ನಾವು ಎಷ್ಟರಲ್ಲಿ ಗೆಲ್ತೀವಿ ಅಥವಾ ಇಂಗ್ಲೆಂಡ್ ಗೆಲ್ಲುತ್ತಾ, ಸೀರೀಸ್ ಫೈನಲ್ ರಿಸಲ್ಟ್ ಐದು ಟೆಸ್ಟ್ ಆದ್ಮೇಲೆ ಹೇಗಿರುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.